ಚೈತ್ರ, ಬಂದರ್ ಜೋಡಿ ಚಂದಂಗ ಮಾತಾಡ್ತೀಯ, ಅದೇ ನನ್ ತಮ್ಮನ್ ಜೋಡಿ ಮಾತಾಡಕ ನಿನ್ ಒಟ್ಟ ಖಾರ ಕಳಸ್ದಾಗತ್ತೇನೆ?
ವಣಿ, ನಮ್ ಜೊತೆ ಚಂದಂಗ್ ಮಾತಾಡೋರ್ ಜೊತೆ ನಾ ಚಂದಾಗ ಮಾತಾಡ್ತೀನಿ.
ನನ್ ತಮ್ಮ ನಿನ್ ಮ್ಯಾಗ ಜೀವನ ಇಟ್ಕೊಂಡನ, ನಿನ್ ಮದ್ವೆ ಆಗ್ಬೇಕಂತೇಳಿ ಊರ್ ತನ ಬಂದನ, ಅವನ್ ಜೋಡಿ ಚಂದಾಗ ಮಾತಾಡ್ದಾಗಂಗಿಲ್ಲ ನಿನಗ?
ಮಾತು ಮಾತ್ನೊಳಗಿದ್ರೆ ಮಾತಾಡಕ್ ಚಂದ, ಏನೇನಾರ ಮಾತಾಡ್ತಾನವ.
ನಿನ್ ಮದ್ವೆ ಆಗೋ ಹುಡುಗದನವ, ಒಂದ್ ಮಾತ್ ಹೆಚ್ಚಾದಿತ್ತು, ಒಂದ್ ಮಾತ್ ಕಡಿಮೆ ಆದಿತ್ತು, ಅದನ್ನ ಇಷ್ಟು ದೊಡ್ಡ ಮಾಡ್ದನೆ.
ಮದುವಿ ನಾ ಆಗಲ್ಲ.
ಯಾಕಾಗುದಿಲ್ಲ?
ನಾನ್ ಇನ್ನ ಕಲಿಬೇಕು, ನಾನ್ ಏನಾರ ಜಾಬ್ ಮಾಡ್ಬೇಕು.
ನೋಡಿನವ, ನೀ ಎಷ್ಟ್ ಕಲಿತಿ ಅಂತ ನೋಡಿನಿ, ನೀ ಏನ್ ನೌಕರಿ ಮಾಡ್ತಿ ಅಂತಾನು ನೋಡಿನಿ. ನನಗಿರೋಷ್ಟು ಬುದ್ಧಿ ನಿಮ್ ಮನೆಗಿಲ್ಲಲ್ಲ.
ಚೈತ್ರ, ಏನೇ ಇದ್ರು ನೀವು ಒಳಗ್ ಹೋಗಿ ಮಾತಾಡ್ರಿ, ನಾ ಇನ್ ಬರ್ತೀನಿ.
ಯಾಕ ನಿನ್ ತಂಗಿ ಏನ್ರ ಮ್ಯಾಗಿಂದ ಬಿದ್ದಾಳನೆ? ನನ್ ತಮ್ಮಗ ಯಾಕಡೆ ಬೇಕಾ ಆ ಕಡೆ ಮಾತಾಡ್ತಾಳಂತ. ಯಾಕ ಚಂದ ಮಾತಾಡಕ್ ಬರಲ್ಲ ನನ್ ತಮ್ಮನ್ ಜೋಡಿ?
ನಿಮ್ ತಮ್ಮನ ಜೋಡಿ ಯಾಕೆ ಚಂದ ಮಾತಾಡ್ಬೇಕ? ಏನ್ ಅವೇನ ಕಟ್ಕೊಂಡ ಗಂಡು ಏನ್ ಮದುವೆ ಆಗು ಹುಡುಗ? ನಿನ್ನ ತಮ್ಮ ತಮ್ಮ ಆಗಿದ್ರ ಚಂದ. ಅವ ಹೆಂಗ್ ಮಾತಾಡ್ತಾನಲ್ಲ ಹಂಗ ನನ್ ತಂಗಿ ಮಾತಾಡ್ತಾಳ.
ಹಿಂಗ ಸಲಿಗೆ ಕೊಟ್ಟು ಓದಿಸು, ಹಿಂದಳೆ ನಾಳೆ ಅವನ್ ಜೋಡ್ರ ಹೊಡೋಕ್ಕಳ.
ಓದು ಹುಡುಗಿಗೆ ಏನ್ರ ಸಂಬಂಧ ಕಟ್ಟಿ ಮಾತಾಡಕತ್ತಂದ್ರ ನಿನ್ನ ಕಟ್ಕೊಂಡ್ ಹೆಂಡ್ತಿ ಅನ್ನೋದು ನೋಡುದಿಲ್ಲ. ನಿನ್ನ ತಮ್ಮನ ಸುಖಕ್ಕಾಗಿ ನನ್ನ ತಂಗಿ ಹೆಸರಿಡಾಕ್ ಹೋಗ್ಬೇಡ. ಹಂಗೇನಾರ ಹೆಸರಿಡಾಕತ್ತಂದ್ರ ನಿನಗ ಗಂಡ ಮನ್ಯಾಗ ಕಾಲು ನಿಂದ್ರುದಿಲ್ಲ. ಹುಷಾರಾಗಿರು ಸ್ವಲ್ಪ. ಏನ್ ಮಾತಾಡ್ತೀಯ? ಒಂದ್ ಹೆಣ್ಣಿಗೆ ಓದು ಹುಡುಗಿ ಮಾತಾಡೋ ಮಾತಾದ? ಹಾ.
ನನ್ ತಮ್ಮನ್ ಜೋಡಿ ಮದ್ವಿ ಮಾಡ್ಕೊಟ್ರ ಸ್ವಲ್ಪ ಅಂಜಿಕೆಯಾಗ ಇರ್ತಾಳ, ಇಲ್ಲಂದ್ರ ನೀ ಹಿಂಗ ಸವಿ ಕೊಟ್ಕೋತ ಕುಂತ್ರ ಏನ್ರ ಹೆಚ್ಚು ಕಮ್ಮಿ ಆಗುದ.
ಏ, ಅದೇನಾರ ಆಗ್ಲೇ, ನಮ್ ತಂಗಿ ಬಗ್ಗೆ ನೀ ಮಾತಾಡಕ್ ಹೋಗ್ಬೇಡ. ಅಕ್ಕಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿಂಗಿಲ್ಲ.
ಹೆಚ್ಚಕಮ್ ಆಗುದಲ್ಲಕ್ಕ, ಹೆಚ್ಚಕಮ್ ಆಗೇ ಬಿಟ್ಟೈತಿ. ಯಾವನೋ ಓದಿದ ಮತ್ತ ದಿನ ಈಕಿ ನೋಡಾಕ ಮನಿಗೆ ಬರ್ತಾನ. ಅದು ಮಾಮ ನೀನು ಇಲ್ಲಾರ್ದಾಗ ಏನ್ ಮಾಡ್ತಾರೋ ಯಾರಿಗ್ ಗೊತ್ತ.
ಹೆಸರು ಹಾಳು ಮಾಡಾಕ್ ನಿಂತಿರ ಅಂದ್ಬಿಡಕ್ಕ ಅಕ್ಕ ತಮ್ಮ ಸೇರಿ ನನ್ನ ತಂಗಿ ಹೆಸರು ಹಾಳು ಮಾಡೋರಲ್ಲ. ನೀವೇನ ಕತಿ ಕಟ್ಟಿ ಮಾತಾಡಿದ್ರು ನನ್ನ ತಂಗಿ ಏನಂತ ನನಗ್ ಗೊತ್ತೈತಿ. ಓದದವ ಮನಿಗೇನೋ ಬಂದಿದ, ಆಕಿನ ಜೊತೆ ಕೂತು ಮಾತಾಡಕತ್ತಿದ್ದ. ಆದ್ರ ನನ್ನ ಕಣ್ಣಾರೆ ನಾ ಕಂಡಿನಿ, ನನ್ನ ತಂಗಿ ಏನಂತ ನನಗ್ ಗೊತ್ತೈತಿ. ನೀವೇನೋ ಸುದ್ದಿ ಬಳಸಿ ಮಾತಾಡಿದ್ರು ನನ್ನ ತಂಗಿ ಮ್ಯಾಗ ಎಲ್ಲಷ್ಟ ನನಗ್ ಸಮಸ್ಯೆ ಇಲ್ಲ.
ಇಂಥವ್ರಿಗ್ ಏನ್ ಹೇಳುದೈತಪ್ಪ, ಇವ್ರ ತಂಗಿ ಏನ್ ಮೂಡಿ ಮಾಡಾಳೋ ಯಾರಿಗ್ ಗೊತ್ತು.
ವರ್ಷಕ್ಕೊಮ್ಮೆ 6 ತಿಂಗಳಿಗೊಮ್ಮೆ ತಂಗಿ ಅಣ್ಣ ಅಂತ ಊರಿಗೆ ಬರ್ತಾಳ. ಅಣ್ಣನ ಕಳ್ಳ ಕರಗ್ತೈತಿ, ಇದ್ದಿದ್ದು ಬಿದ್ದಿದ್ದು ಎಲ್ಲಾ ತಂಗಿ ಕೊಡ್ತಾನ. ಆದ್ರ ತಂಗಿ ಅಲ್ಲಿ ಸಿಟ್ಯಾಗ ಮಜಾ ಮಾಡ್ತಾಳ.
ನಿನ್ನ ಜಾಗದಾಗ ಯಾವ್ರ ಈ ಮಾತು ಮಾತಾಡಿದ್ರ ಅವನ ಹಾಡ್ ಹಗಲತ್ತ ಕಡ್ದೋಗಿತ್ತಿದ್ದೆ. ನಾನು ಹೆಂಡತಿ ತಮ್ಮದಿ ಅಂತ ಬಿಟ್ಟಿನಿ. ಹೆಂಗ ಬಂದಿ ಹಂಗ ಊರಿಗೆ ಹೋದ್ರ ನಿನಗೂ ಬಾಳ ಚಲೋ. ಇಲ್ಲ ಅಂದ್ರ ಬೀಗ್ತನತದಲ್ಲಿ ಮಾರಿನೂ ಕೆಡ್ಸೋಬೇಡ, ಮಾವನ್ ಮುಂದೆ ವಜ್ಜನೂ ಆಗ್ಬೇಡ.
ನಿನ್ ತಂಗಿ ಮೇಲೆ ಇದ್ದಟ್ ನಂಬಿಕೆ ನನ್ ತಮ್ಮನ ಮ್ಯಾಗ ಹಾಕಿಲ್ಲ. ನಿಮಗೇನ್ ಮಾತಾಡ್ದೈತಿ? ಸುಮ್ಮ ನಿನ್ ತಂಗಿ ನನ್ ತಮ್ಮ ಕೊಟ್ಟು ಮದ್ವಿ ಮಾಡ್ರಿ.
ಮದಿವಿ ಅದು ಇವನ್ ಜೊತೆ ನನ್ ತಂಗಿದ. ರಾತ್ರಿ ಏನ್ರ ಕನಸು ಬಿತ್ತಂದ್ರ ಕನಸಿನ್ಯಾಗ ಮದಿವಿ ಆಗತ್ತ ಹೇಳ. ಆದ್ರ ನಿಜ ಜೀವನದಾಗ ಇವನ್ ಜೊತೆ ಮದಿವಿ ನನ್ ತಂಗಿದ ಸತ್ರು ಆಗುದಿಲ್ಲ. ಅವನ್ ಜೊತೆ ಎಲ್ಲರ ನೀ ತಲೆಗೂಡ್ಸಿದೆ ಅಂದ್ರ, ಅವನ ಮಾತಿಗೆ ಎಲ್ಲರ ನೀ ಹೂ ಅಂದೆ ಅಂದ್ರ, ನೀ ಗಂಡ ಮನೆ ಬಿಟ್ಟು ತವ್ರ ಮನೆ ಸೇರ್ಬೇಕಾದತ್ತು. ಹುಷಾರ್.
ಏ
ಮಾವ.
ಅವ್ರಂತ ತನ್ನ ತಂಗಿನ ನಿನ್ ಕೊಟ್ಟು ಮದ್ವಿ ಮಾಡಂಗೇ ಇಲ್ಲ. ಆಕೆ ಅಂತೂ ಆದಿಗ್ ಬರುದೇ ಇಲ್ಲ. ಇದಕ್ಕೇನ್ರ ಉಪಾಯ ಮಾಡಬೇಕ.
ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ನಾ ಬಾಳ ದಿನ ಕಾಯುವುದಿಲ್ಲ. ಏನ್ ಉಪಾಯ ಮಾಡ್ಬೇಕು ಮಾಡತೀನಿ.
ಬರೇ ಮಾತಾ ಆತ್ ನಿಂದ. ಆಕಿನ ಹೊಳಸ್ಕೊಡೋದ್ ನೋಡು. ಒಟ್ಟ ಹುಚ್ಚರಿಗೆ ಚರ ಮಾತಾಡುದು.
ನೋಡಕ್ಕ, ಯಾವ ಊರಾನ ಗೊತ್ತಿಲ್ಲ, ಯಾವ ಜಾತಿ ಅವತ್ತು ಗೊತ್ತಿಲ್ಲ, ನಮ್ಮ ಮ್ಯಾಗ ಇಲ್ಲಾರಷ್ಟು ನಂಬಿಕೆ ಇವನ್ ಮ್ಯಾಗ ಇಟ್ಟಾಳಂದ್ರ ಇವ ಏನ್ ಮೋಡಿ ಮಾಡ್ಯಾನೋ ಯಾರಿಗ್ ಗೊತ್ತ.
ನಮ್ಮ ಅಣ್ಣನ್ ಮಾತ್ ಮೀರಿಲ್ಲ, ಮೀರೋದಿಲ್ಲ. ನಮ್ಮ ಅಣ್ಣ ತೋರಿಸಿದ ಹುಡುಗನ್ ಜೊತೆ ನಾ ಸುತ್ತಾಡಕತ್ತೀನಿ, ಅದ್ರಾಗ ಏನೈತಿ?
ಏಯ್, ನಿದ್ಗಂದಾಗದೇನೇನ್ರ? ನಿನ್ ಮದ್ವೆ ಆಗ್ಬೇಕಾದ್ರೆ ಹುಡುಗ ಇಲ್ಲದನ, ಇವನ್ ಜೊತೆ ಸುತ್ತಾಡ್ಬೇಕು, ಕಂಡ ಕಂಡ ಜೊತೆ ಅಲ್ಲ.
ಅದೇ ಅಕ್ಕ, ಓದತೀನಿ ಓದತೀನಿ ಅಂತ ಸಿಟಿಗೆ ಹೋಗ್ಯಾಳ. ಇವನ್ ಜೋಡಿ ಸೇರಿ ಬೇಷ ಓದ್ಯಾಳ.
ನೀವೇನು ಸಂಚಿಟ್ಟು ಮಾತಾಡತ್ತಿರೋ ನಮಗ್ ಗೊತ್ತಿಲ್ಲ. ನಾನು ಚೈತ್ರ ಮದ್ವೆ ಆಗೋರದೀವಿ.
ಲೇ, ನೀ ಹತ್ತಿದವಲ್ಲ ಬಿಟ್ಟವಲ್ಲ, ಸಂಬಂಧ ಇಲ್ಲ, ಸೂತ್ರ ಇಲ್ಲ. ನಾ ಮದ್ವೆ ಆಗು ಹುಡುಗಿನ ನೀ ಮದ್ವೆ ಅಕ್ಕನ ಹೇಳಾಕತ್ತಿಯಲ್ಲ, ನಿನ್ನ ಹಲ್ಲ ಉದುರ್ಸಿನಿ.
ಏಯ್, ಆಕಿ ಯಾವತ್ತಿದ್ರು ನನ್ ತಮ್ಮನ್ನೇ ಅಂತಿ. ನೀನ್ ನಡಬರ್ಕ್ ಬಂದಿ, ನಡಬರ್ಕ ವಾದ್ರ ಚಲೋ, ಇಲ್ಲ ಅಂತಂದ್ರ.
ಅದಕ್ಕ ನಮ್ಮ ಅಣ್ಣ ನಿಮ್ ಕಂಡ್ರ ಸಿಟ್ ಸಿಟ್ ಮಾಡ್ಕೋತಿದ್ದ. ಈಗ ನಿಮ್ ಮನಸ್ಸ ನಿಮ್ ಗುಣ ಹೆಂಗೈತಂತ ನನ್ಗ ಅರ್ಥ ಆಗತೈತಿ.
ನಾ ಹೇಳ್ದಂಗ ನೀ ಏನ್ರ ಕುಣಿದ್ರ ನನ್ನ ಮನಸ್ಸ ನನ್ನ ಗುಣ ಹಾಳಿದ್ದಂಗ.
ನಮ್ಮ ಮಾತಿಗೆ ಎಲ್ಲಾರ ಎದುರು ನಡೆದ್ರಂದ್ರ ನಮ್ಮ ಮನಸ್ಸ ಹಾಲಲ್ಲ, ಕಳ್ಳಿ ಹಾಲಿದ್ದಂಗ.
ನಮ್ಮ ಅಣ್ಣಿರೋತನ ನಾವ್ ಯಾವ್ದಕ್ಕೂ ಅಂಜಂಗಿಲ್ಲ.
ಅಕ್ಕ, ಅಕ್ಕಿ ನನ್ನ ಕೈ ತಪ್ಪಿ ಹೊಂಟಾಳ. ಇನ್ನು ಮುಂದೆ ಏನಾರ ಹೆಚ್ಚು ಕಮ್ಮಿ ಆದ್ರೂ ನೀ ನನಗೇನು ಕೇಳಬಾರ್ದ.
ಈಕಿ ಇಷ್ಟ ದಿನ ನಿನ್ನ ಮದಿವೆ ಅಕ್ಕಳ ಅಂತೇಳಿ ನಿನ್ನ ಸರಿ ದಾರಿ ತರಾಕತ್ತಿದ್ದೆ. ಈಕಿ ನಿನ್ನ ಮದಿವೆ ಆಗುತ್ತನ ನಿನ್ನ ಮನಸ್ಸಿಗೆ ಬಂದಂಗ ಮಾಡ, ನಾ ಏನು ಕೇಳಂಗಿಲ್ಲ.
ಗಿಳಿ ಗೂಡ್ ಬಿಟ್ಟು ಹಾರಾಕತ್ತೈತಿ, ಅದನ್ನ ಹದ್ದಾಗಿ ನಾ ಕುಕ್ಕಬೇಕ.
ನಿಮ್ಮ ಮಾವಂತೂ ಸತ್ರು ಅಕ್ಕಿನ ನಿನ್ ಕೊಟ್ ಮದ್ವಿ ಮಾಡಂಗಿಲ್ಲ. ನಾವ್ ಸತ್ರು ಅಕ್ಕಿನ ಬಿಡುದ್ ಬ್ಯಾಡ.
ಆಕಿ ಮತ್ತೊಬ್ರು ಪ್ರೀತಿ ಮಾಡಕತ್ತಾಳ, ಮತ್ತೊಬ್ರು ಮದುವೆ ಆಗಾಕ ತುದಿಗಾಲ್ ಬ್ಯಾಂಗ್ ನಿತ್ತಾಳ. ನಾವ್ಹೆಂಗ್ ಬಡ್ದಾಡ್ದಕ್ಕ?
ನಾವೀಗ ಬರ್ದಾಲಿಕ್ಕಂತಂದ್ರ ನಮ್ ಕೈ ತಪ್ಪೊಕ್ಕಳ, ಕಳ್ಳ ಬಳ್ಳಿ ದೂರ ಆಕೈತಿ.
ಅಕ್ಕ, ಏನ್ ಮಾಡಿದ್ರು ಮಾವ ಆಕಿನ ಮದ್ವಿ ಮಾಡಿ ಕೊಡುದಿಲ್ಲ. ಆಕಿಗೆ ನಾನು ಮದುವೆ ಆಕ ಮೊದಲ ಇಷ್ಟ ಇಲ್ಲ.
ಗೊತ್ತೈತಿ. ಅಕ್ಕಿನ ದಾರಿಗೆ ಹೋಗಿ ನಮ್ ದಾರಿಗೆ ತರೋಣ.
ಅಂದ್ರ ಏನ್ ಮಾತಾಡಕತ್ತಿ ಅಕ್ಕ ನೀ?
ಹಿಂಗ್ ಮಾಡ್ದಾಗ ಆಕಿ ನಮ್ಮನ್ನ ನಂಬ್ತಾಳ, ಆಮೇಲೆ ನಮ್ಮ ಮಾತು ಕೇಳ್ತಾಳ.
ಚೈತ್ರ, ನಿನ್ನ ಮ್ಯಾಗ ಮನಸ್ ಮಾಡಿದ್ದೇನೋ ನಿಜ, ನಿನ್ನ ಮದುವೆ ಆಗ್ಬೇಕಂತ ಕನಸ್ ಕಂಡಿದ್ದು ನಿಜ. ಆದ್ರ ನಿನ್ನ ಮನಸ್ಸಿನಾಗ ಅವ ಅದಾನಂತ ಗೊತ್ತಿರ್ಲಿಲ್ಲ.
ನೀ ಎಷ್ಟೇ ಆಡಿ ನನ್ನ ಗಂಡನ ತಂಗಿ ಆಯ್ತಾಳ. ನಿನ್ ಖುಷಿ ನನ್ನ ಖುಷಿ. ನೀ ಎಲ್ಲಿ ಮದುವೆ ಆಗ್ತೀನಿ ಅಂತ ಅಂತಿ ನೋಡು, ಅಲ್ಲೇ ಚೆನ್ನಾಗಿ ಮದ್ವಿ ಮಾಡ್ಕೊಡ್ತೀನಿ.
ವೈನಿ, ನಿಮ್ ಮಾತ್ ನನಗ್ ನಂಬಕ್ ಆಗವಲ್ದು. ಇಷ್ಟ ದಿನ ನನ್ ಸಂಬಂಧ ನಮ್ಮನ್ನ ಬಡ್ದಾಡ್ತಿದ್ದ, ಈಗ ನೀವು ಇಷ್ಟ ಧೈರ್ಯ ತುಂಬಾಕತ್ತೀರಿ, ಸಾಕ್ ನನ್ಗಷ್ಟೇ.
ನಿಮ್ಮ ಅಣ್ಣ ಒಬ್ನ ಬಡ್ದಾಡದ್ ನೋಡ್, ನಮ್ ಕೈಲಿ ನೋಡಕ್ ಆಗವಲ್ದು. ನಾವು ಇಬ್ರು ಏನ್ರ ಬಡ್ದಾಡಿದ್ವಿ ಅಂದ್ರನ ಏನ್ರ ಹೆಚ್ಚು ಕಮ್ಮಿ ಚಲೋ ಆಗ್ತೈತಲ್ಲ.
ನಿಮ್ಮ ಮಾವ ಹಿಂಗಂದ ಅಂತ ಮನ್ಸಿಗೆ ಹಚ್ಚೋಕ್ ಹೋಗ್ಬೇಡ. ನಿನ್ ಜೋಡಿ ಕಲಿತಾನಲ್ಲ ಹುಡುಗ, ಅವಂದು ನಿಂದು ಮದುವೆ ಆಗುವವರೆಗೂ ಈ ಮಾವನ್ ಜೊತೆ ಚಂದ ಇರ್ತೀಯಲ್ಲ?
ಇರ್ತೀನಿ ಮಾವ. ಇಷ್ಟೆಲ್ಲ ನೀವು ನನಗ್ ಧೈರ್ಯ ತುಂಬಾಕತ್ತೀರಿ, ಖುಷಿ ಕೊಡಕತ್ತೀರಿ ಅಂದ್ರ ನಾ ಇರ್ತೀನಿ.
ಚೈತ್ರ, ನಿನ್ ಜೀವನ ವಿಚಿತ್ರ ಆಗೋವರೆಗೂ ನಂಗ ನನ್ನ ತಮ್ಮಗ ಕಣ್ಣು ನಿದ್ದತ್ತಂಗಿಲ್ಲ.
ಮಾವ, ನಾನ್ ನಿನ್ ಬಾಳ್ ಕೆಟ್ಟವ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಈಗ ನನಗ್ ಫೀಲ್ ಆಗದ.
ಹಂಗ ಚೈತ್ರ, ಅದು ಒಮ್ಮೊಮ್ಮೆ ನಮ್ಮ ಮಾತಿನಿಂದ ನಾವು ಕೆಟ್ಟವ್ರ ಕಾಣ್ತೀವಿ, ಒಮ್ಮೊಮ್ಮೆ ನಮ್ಮ ನಡವಳಿಕೆಯಿಂದ ನಾವು ಕೆಟ್ಟವ್ರ ಹಂಗ ಕಾಣ್ತೀವಿ. ನಮ್ಮನ್ನು ಮನಸ್ಸಿನಿಂದ ನೋಡಿದಾಗಲ ನಾವು ಒಳ್ಳೆಯವ್ರ ಹಂಗ ಕಾಣುದು.
ತಮ್ಮ, ಚೈತ್ರನ್ ಕರ್ಕೊಂಡು ಖುಷಿಯಿಂದ ಅಡ್ಡಾಡು. ಇದನ್ ನೋಡಿ ನಿಮ್ಮ ಅವನು ಖುಷಿ ಪಡ್ಬೋದಲ್ಲ.
ನಮ್ಮ ಅಣ್ಣಾಗ ಹಾಲ್ ಕುಡ್ದಷ್ಟು ಖುಷಿ ಆಗ್ತದ. ನಾನ್ ನಿಮ್ ಕೂಡ ಹೀಗೆ ಖುಷಿಯಿಂದ ಇರ್ತೀನಿ.
ಬಾ ಚೈತ್ರ, ನಿನ್ ಮದ್ವೆ ಆದ ಹುಡುಗನ್ ಜೊತೆನೂ ಮಾತಾಡ್ಸಕತ್ತಿ, ಹಂಗ ನಿಮ್ಮ ಅಣ್ಣನ ಜೊತೆನೂ ಮಾತಾಡ್ಸಕತ್ತಿ. ಬಾ ಹೋಗುಣ.
ನನ್ ತಮ್ಮಗ್ ಸಿಗ್ಲಾರ್ದ ನೀನು ಇನ್ಯಾರಿಗೂ ನೀ ಸಿಗ್ಬಾರ್ದು. ನನ್ ತಮ್ಮನ ಮೇಲೆ ನೀ ಯಾವಾಗ ಜೀವದಿ ತಗೋ, ಯಾವಾಗ ನೋಡಿದ್ರು ಸೇರ್ಲಾರ್ಗ ಮಾಡ್ತಿ.
ನೀನು ನಿನ್ನ ತಮ್ಮ ಸೇರಿ ಯಾವಾಗ ನನ್ನ ತಂಗಿ ಜೀವ ಜೀವ ಮಾಡಾಕತ್ತಿರೋ ಅವಾಗ ನನಗೆ ತಡ ತಡ ಸಂಶಯ ಹತ್ತಾಕತೈತಿ. ಆಕಿನ ಕಂಡ್ರೆ ಶೇರ್ಲಾರಂಗ್ ಮಾಡೋರು, ಈಗ ಯಾಕೆ ಆಕಿನ ಮ್ಯಾಗ ಜೀವ ಆಗಿರಿ?
ಅಯ್ಯ, ನನ್ ತಮ್ಮನ್ ಮದುವೆ ಆಗ್ಲಿಕ್ಕಂತಂದ್ರ ಏನಾತ್? ಆಕಿನ ಮೇಲೆ ಸಿಡಿಟ್ಕೊಂಡ್ ಕುಂದ್ರದಾಕೈತೇನ?
ಹಾ, ಈಗರ ನಿನಗ ನಿನ್ನ ತಮ್ಮಗ ನಾವು ನಮ್ಮವರು ತಮ್ಮವರು ಅನ್ನೋ ಅರಿವು ಐತ್ಲ, ಅಟ್ ಸಾಕು. ಆ ಹುಡುಗಿ ಮದುವೆ ಹೋಗ್ತಕ ಸ್ವಲ್ಪ ಚಂದಾಗ ನೋಡ್ಕೋರಿ.
ಆಕಿನ ಮದುವೆ ಆಗೋದು ಕನ್ಸಿನ ಮಾತು. ಅಕ್ಕಿ ಏನ್ರ ದಕ್ಬೇಕಂತಂದ್ರ ಅದು ನನ್ನ ತಮ್ಮಗ ದಕ್ಬೇಕು.
ನಿನಗೆ ಹೇಳಾಕತ್ತೀನಿ, ಏನ್ ವಿಚಾರ ಮಾಡಾಕತ್ತಿ?
ಆಕಿ ದೊಬ್ಬಕಿದ ಮದ್ವಿ ವಿಚಾರ ಏನ್ ಮಾಡಾಕ್ ಹೋಗ್ಬೇಡ್ರಿ ನೀವು. ನನ್ ತಮ್ಮಗೆ ಎಲ್ಲರ ಕನ್ಯೆ ತೆಗೆದು ಅವಂದು ಮದ್ವಿ ವಿಚಾರ ಮಾಡ್ರಿ.
ನಿನ್ನ ತಮ್ಮ ಮೊದಲ ದುಡಿದ ಕಲಿ ಅಂತ ಹೇಳ. ಮೈ ಮ್ಯಾಗ ಚಂದ ಚಂದನ ಅರ್ಬಿ ಹಾಕೊಂಡ್ ಅಡ್ಡಾಡಿದ್ರ ಯಾರೋ ಕನ್ಯಾ ಕೊಡುದಿಲ್ಲ, ಯಾರೋ ಬೀಗ್ತನ ಬೆಳೆಸೋದಿಲ್ಲ. ಮೊದಲ ದುಡ್ದ ಮಂದ್ಯಾಗ ಮುಂದ್ ಬಾ ಅಂತ ಹೇಳ. ಅವಾಗ ನಾ ಅನ್ನೋರು ಕರೆದ್ ಕನ್ಯಾ ಕೊಡ್ತಾರ. ದುಡಿದ್ ಗೊತ್ತಿಲ್ಲ, ದಂಡಿ ಗೊತ್ತಿಲ್ಲ, ಯಾರ ಮದುವೆ ಅಕ್ಕಾರ ಇವನ?
ನೋಡಕತ್ತಡಿ, ನಿನ್ ತಂಗಿ ನನ್ನ ತಮ್ಮನ ಮದುವೆ ಅಕ್ಕಳ. ಆಕಿಗರ ನನ್ನ ತಮ್ಮನ ಹೊರ್ತು ಮತ್ತೆ ಯಾರದಾರ?
ಏನ್ ಹೇಳಿದ್ರು ತಲಿ ತಳ ಹಾಕೊಂಡ್ ಕೂತ್ ಬಿಡುದು. ನಾ ಹೊಲಕ್ಕೆ ಹಾಕಿನಿ, ಚೌತ್ರಂಕಾಯ ಬುತ್ತಿ ಕೊಟ್ ಕಳ್ಸ. ಇಲ್ಲ ನೀ ಬಂದೆ ಅಂದ್ರ ನೀರ ತೊಂಬ. ಲೇ, ನಿನ್ನ ತಮ್ಮಗೆ ಎಷ್ಟು ಇರ್ಬೇಕು ಅಷ್ಟಿರಂತ ಹೇಳಕ್ ಬರುದಿಲ್ಲ. ಎಷ್ಟು ಕಾರ್ಬಾರ್ ಮಾಡಕತ್ತಾನವ.
ನನ್ ತಮ್ಮ ಏನ್ ಮಾಡಿದ್ರು ನಿಮ್ಗ ತಪ್ಪ ಅನಸ್ತೈತಿ. ಏನ್ ಮಾಡಿದ್ನಿ ಅಂತದ್?
ನನ್ನ ತಂಗಿ ಒಗತನ ಹರ್ಸಾಕ್ ನಿಂತಾನ, ನನ್ನ ತಂಗಿ ಬಾಳೆದಾಗ ಆಟ ಆಡಾಕತ್ತಾನ, ನನ್ನ ತಂಗಿ ಬಾಳೆದಾಗ ಮುಳ್ಳಾಕತ್ತಾನ. ನನ್ನ ತಂಗಿಗೆ ನಿನ್ನ ತಮ್ಮನಿಂದ್ರ ಏನ್ರ ಹೆಚ್ಚಕ ಮಾತಂದ್ರ ಅವೇನ ಹಳೆ ಅಂತ ನೋಡುದಿಲ್ಲ, ನೀ ಕಟ್ಕೊಂಡು ಏನ್ ತಿನ್ನೋದು ನೋಡುದಿಲ್ಲ. ಸ್ವಲ್ಪ ತಿಳಿಸಿ ಚಂದ ಬುದ್ಧಿ ಹೇಳ ಅವಂಗ. ಆಕಿಗೆ ಆಕಿನ ಮದುವೆ ಆಗವಂಗ ಏನೋ ಸಂಶಯ ಬರೋತ್ಲೆ ಮಾತಾಡ್ಯಾನಂತ, ಅದನ್ನ ದೂರ ಮಾಡತ್ ಹೇಳ ಅವಂಗ.
ಸಂಶಯ? ಆಕಿ ಏನ್ರ ಸಂಶಯ ಬಂದಂಗ ನಡ್ಕೊಂಡಿರ್ಬೇಕು, ಅದಕ್ಕ ಅವಂಗ ಸಂಶಯ ಬಂದೈತಿ.
ಇಷ್ಟು ದಿನ ಆತ ನನ್ನ ತಂಗಿ ನಮ್ಮ ಕೈಯಾಗ ಬೆಳೆದಾಳ, ಒಂದ್ ದಿನಾರ ಸಂಶಯ ಬರಂಗ್ ನಡ್ಕೊಂಡಾಳ? ಏನ್ ಮಾತಾಡ್ತೀನಿ?
ಕೂನ ಗುರ್ತ ಎಲ್ಲಾರ ಅವಂಗ ಮದ್ವಿ ಮಾಡ್ಕೊಡಕತ್ತೀರಿ. ಇನ್ನ ಮದಿವಿಲ್ಲಾನೆ ಎಷ್ಟು ಸಂಶಯ, ಮದಿವೆ ಆಗಿದ್ರೆ ಎಷ್ಟ್ ಸಂಶಯ ಪಡಾಕಿಲ್ಲವ.
ನನ್ನ ತಂಗಿ ಜೋಡಿ ಕಲ್ತವದಾನವ, ಆಕಿ ನವ ನಂಬ್ಯಾನ, ಅವನ ಆಕಿ ನಂಬ್ಯಾಳ. ಅವರಿಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಾರ. ನಡ್ಬರಕ್ ಹುಳಿಂದವ್ರೇನ್ ಬರ್ತಾರಲ್ಲ, ಇಂಥವ್ರಿಂದ ಜೀವನ ಹಾಳಾಗೋದು. ನಿನ್ನ ತಮ್ಮಗೆ ಎಟ್ಟಿರ್ಬೇಕು ಅಟ್ಟಿರತ್ ಹೇಳ, ಇಲ್ಲ ಅಂದ್ರ ನನ್ನ ಪಿತ್ತ ನೆತ್ತಿಗೆ ಇರ್ತಂದ್ರ ಅವ ಮನುಷ್ಯ ಆಗಿರೋದಿಲ್ಲ.
ಮೊನ್ನೆ ನಳೆನ ಅರ್ಥ ಮಾಡ್ಕೊಂಡಿಲ್ಲ, ಇನ್ನೋರ್ಗಿನ ವ್ಯಾಲೆ ಅಕ್ಕ.
ನೀವು ಮಾತಾಡಿದ್ರ ಮ್ಯಾಗ ಗೊತ್ತಾಗಕತ್ತದ ನನ್ನ ತಂಗಿ ಜೀವನ ಹಾಳು ಮಾಡಕತ್ತವ್ರ ನೀವು.
ನೋಡಿದೇನಕ್ಕ, ಒಂದಾದ ಜೋಡಿಗಳನ್ನ ದೂರ ಮಾಡಿ ವಿಲಿ ವಿಲಿ ಒದ್ದಾಡುವಂಗ್ ಮಾಡಿಬಿಟ್ಟಿವಿ. ಇನ್ನು ಮುಂದೆ ಅವ ಆಕಿನ ಮದ್ವೆ ಆಗೋದು ಅಷ್ಟ್ರಾಗ ಐತಿ.
ನಾವಿಷ್ಟು ಬುದ್ಧಿ ಹೊಡ್ಸಿದ್ದ ಚಲೋ ಆತ್. ಆಕಿನ್ಯಾರ ಮದ್ವೆ ಆಗ್ಬೇಕಿನ್ನ? ನಿನ್ನ ಮದ್ವೆ ಆಗ್ಬೇಕಲ್ಲ.
ಅವೆಂತ ಹುಚ್ಚು ನೋಡಕ್ಕ, ಆಕಿ ನನ್ನ ಅಣ್ಣ ಅಂತ ತಿಳ್ಕೊಂಡಾಳ. ಅಣ್ಣ ಅಂತ ಹೇಳಿ ಅದ ಗೊಂಗನಾಗ ನಾನು ತಬ್ಕೊಂಡಾಳ. ಅದನ್ನ ಈ ಹುಚ್ಚು ನೋಡಿ ನೂರೆಂಟು ಕತ್ತಿ ಕಟ್ಟಿ ಏನೇನೋ ಮಾತಾಡಕತ್ತೈತಿ.
ಒಟ್ಟ ಅವಂಗ ಸಂಶಯ ಬರಂಗ್ ನಡ್ಕೊಂಡಿಲ್ಲ, ನಂಗಷ್ಟ ಸಾಕು.
ಸಂಶಯ ಅಷ್ಟೇ ಅಲ್ಲಕ್ಕ, ಇನ್ನು ಮುಂದೆ ಸತ್ರು ನನ್ನ ಮಾರಿ ನೋಡ್ಬಾರ್ದ ಅವ ಆಕಿ ಹೇಳ್ಯಾನ.
ಹೆಂಗಾರ ಮಾಡಿ ಇಬ್ರು ನಿನ್ನು ದೂರ ಮಾಡ್ಬೇಕು. ಆಕಿ ನಿನ್ನ ಮದ್ವೆ ಆಗ್ಬೇಕು.
ಆಕಿ ನನ್ನ ಮದುವೆ ಅಕ್ಕಾಳ, ನನ್ನ ಬಿಟ್ರೆ ಯಾರ್ ದಿಕ್ಕದಾರ ಆಕಿಗೆ? ಆ.
<laughs>
ನನ್ನ ಚೈತ್ರದ ಮ್ಯಾಲ ಸಂಶಯ ಇದ್ದಿದ್ದಿಲ್ಲ, ನನ್ನ ಚೈತ್ರ ಮ್ಯಾಲ ಸಂಶಯ ಬರಂಗ್ ಮಾಡಿದ್ರಲ್ಲ ನೀವು. ಇನ್ನಕ್ಕೇನು ದೂರ ಮಾಡ್ಕೊಂಡೆ ಅಂದ್ರ ರಣ ಹದ್ನಂಗೇನು ಹರ್ಕೊಂತಿರ್ತಾರಿಕಿನ.
ನೀನು ನಿಮ್ಮ ಮಾವನ ಕಣ್ಣಿಗೆ ಒಳ್ಳೆವಂಗ್ ನಡ್ಕೋ, ಆಕಿ ನಿನಗ ಸಿಕ್ಕ ಸಿಗ್ತಾಳ.
ಆಕಿ ಸಿಗುತಕ ಒಳ್ಳೆಯವನಾಗ ನಟಿಸ್ತೀನಿ, ಆಕಿ ಸಿಕ್ಕ ಮ್ಯಾಗ ಐತೆ ಅವಾಗ ಒಬ್ಬೊಬ್ಬರಿಗೆ.
ಇವ ಏನಾರ ಇಲ್ಲೇ ಇದ್ದಂದ್ರ ನನ್ನ ತಂಗಿ ಜೀವನನ ಹಾಳಾಕದ. ಇವ್ ನೂರು ಕಳಿಸಿದೆ ನಿನಗ ಚಲೋ, ಇಲ್ಲ ಅಂದ್ರ ಇವನ ಸಲುವಾಗಿ ಮನ್ಯಾಗ ನಿನಗೂ ಜಾಗ ಇರುದಿಲ್ಲ. ನನಗ ನಿಮ್ಮಿಬ್ಬರಿಗಿಂತ ಹೆಚ್ಚಾಗಿ ನನ್ನ ತಂಗಿನ ಮುಖ್ಯ. ನನ್ನ ತಂಗಿ ಜೀವನ ಏನಾರ ಹಾಳಾಯ್ತಂದ್ರ ನೀನು ಹೆಂಡತಿ ಅನ್ನೋದು ನೋಡುದಿಲ್ಲ, ಇವನ್ ಹಳೆ ಅನ್ನೋದು ನೋಡುದಿಲ್ಲ.
ಅವು ಯಾವನು ನಿಮ್ ತಂಗಿ ಮೇಲೆ ಸಂಶಯ ಪಟ್ಟನಂತೇಳಿ ನನ್ ತಮ್ಮನ ಮೇಲೆ ಹಂಗ್ಯಾಕ್ ಮಾಡಾಕತ್ತೀರಿ ನೀವು?
ಇವ ಹುಳಿ ಹಿಂಡಿದ ಕಾಲೇನ ನನ್ನ ತಂಗಿ ಕಣ್ಣ ನೀರ್ ಬರಾಕತ್ತಿದ್ದು, ಇವ ಜಗಳ ಹಚ್ಚಿದ ಕಾಲೇನ ನನ್ನ ತಂಗಿ ಆಕಿ ಮದುವೆಯಾಗ ಹುಡುಗ ದೂರ ಆಗಿದ್ದ. ಹೆಂಗ ದೂರ ಮಾಡ್ಯಾನ ಹಂಗ ಒಂದ್ ಮಾಡಿದಂದ್ರ ಇವಂಗ ಹಳೆ ಹತ್ ಕರಕ ಒಂದ್ ದಾರಿ ಇರ್ತದ. ಇಲ್ಲ ಅಂದ್ರ ಇವನ್ ಜೋಡಿ ಕೊಡಿ ನಿನಗೂ ಏನ್ ತಿನ್ನು ಮಾತ ನೆನಪಾರ ಹೋಕೈತಿ ನೋಡ.
ಇಷ್ಟೆಲ್ಲ ಮಾಡೋಕ್ಕಿಂತ ಆಕಿ ನನ್ ತಮ್ಮ ಕೊಟ್ಟು ಮದ್ವಿ ಮಾಡಿದ್ರ ಮುಗಿದ್ ಅಕ್ಕಿತ್ತಿಲ್ಲೇ.
ಉಂಡ ತಾಟನ್ಯಾಗ ಉಗುಳು ಮನುಷ್ಯ ಇವ, ನಂಬಿಸ್ ಕುತಿಕೋ ಇವ, ಉಂಡ ಮನಿ ಜಂತಿ ಅನ್ಸ ಇವ. ಇಂಥವ್ ನನ್ನ ತಂಗಿನ ಕೊಟ್ಟ ನನ್ನ ತಂಗಿ ಜೀವನ ಹಾಳು ಮಾಡ್ಲೇನ? ಈ ಜನ್ಮದಾಗಂತೂ ನನ್ನ ತಂಗಿನ ಇವ್ನ್ ಕೊಡೋದಿಲ್ಲ, ಇವನ್ ಜೊತೆ ನನ್ನ ತಂಗಿ ಮದುವೆನೂ ಆಗೋದಿಲ್ಲ. ನನ್ನ ತಂಗಿ ಮದುವೆ ಅಂತ ಆದ್ರ ನಾ ನೋಡಿದ ಹುಡುಗನ್ ಜೊತೆ, ಆಕಿ ಇಷ್ಟಪಟ್ಟ ಹುಡುಗನ್ ಜೊತೆನ. ಇದನ್ನ ಅಕ್ಕ ತಮ್ಮ ಇಬ್ರು ತಿಳ್ಕೊಂಬಿಡ್ರಿ.
ಮಾವ, ಆಕಿನ್ ಪಡಿಬೇಕಂತ ಏನೋಣ ಕೆಟ್ಟ ಜಗದ ಮಾಡಿದ್ದೆ, ಆದ್ರ ಅವ ಅದನ್ನ ತಪ್ಪು ತಿಳ್ಕೊಂಡೆ ನಿನ್ನ ತಂಗಿನ ಬಿಟ್ಟು ಹೋದಲ್ಲ. ಅವಂಗ ಯಾವ ನಂಬಿಕೆ ಮೇಲೆ ನಿನ್ ತಂಗಿನ ಕೊಟ್ಟು ಮದುವೆ ಮಾಡ್ತಿ?
ಅಲ್ಲ, ಇನ್ನು ಮದ್ವೆ ಆಗ್ಲಾರ್ನ ಇಷ್ಟು ಸಂಶಯ ಪಡಾಕತ್ತಾನ, ಇನ್ನು ಮದ್ವೆ ಆಗಿಂದ ಇಡ್ತಾನೋ ಏನು ಕುತ್ತಿಗೆ ಸಾ ಹೊಡಿತಾನೋ ಯಾರಿಗ್ ಗೊತ್ತು.
ನೀ ಅನ್ಕೊಂಡಾಗ ನಿನ್ನ ಮಾತಿಗೆ ಬೆದರಿ ಹೆದರಿ ಈ ಮಗ ನನ್ನ ತಂಗಿ ಕೊಡ್ತೀನಿ ಅಂದ್ರ ಅದು ನಿನ್ನ ಕನಸಿನ ಮಾತು.
ಅಕ್ಕ, ನಾವೇನ ಪ್ಲಾನ್ ಮಾಡಿದ್ರೆ ಇವೇನ್ ತನ್ನ ತಂಗಿನ ಕೊಟ್ಟು ಮದುವೆ ಮಾಡಕ್ ಕಾಣುದಿಲ್ಲ, ಆಕೆ ನನ್ನ ಮದುವೆ ಆಗಂಗೂ ಕಾಣುದಿಲ್ಲ.
ಇನ್ನು ಒತ್ತು ಬಾಳ ಐತೋ, ಕುಂತ್ ವಿಚಾರ ಮಾಡುನು. ಆಕಿ ನಿನ್ನಕಿ ಆಗತಾಳ. ಯಾವನ ಕೂನ ಗುರ್ತ ಎಲ್ಲಾರು ಪಡ್ಯಾಕೋಸ್ಕರ ನನ್ ತಮ್ಮನ ಮ್ಯಾಗ ತಪ್ಪರ್ಸಕತ್ತಿ.
ನಿಮ್ ತಮ್ಮ ಒಳ್ಳೆವ ಅಂತ ನೀವ್ ತಿಳ್ಕೊಂಡಿರಿ, ಆದ್ರೆ ನಿಮ್ ತಮ್ಮ ಎಷ್ಟ್ ಮೋಸಗಾರ ಅಂತ ನನಗ್ ಗೊತ್ತೈತಿ.
ಮೋಸ ಮಾಡಾಕತ್ತಾನ? ಏನ್ ಮೋಸ ಮಾಡ್ಯ ನಿನಗ? ನಿನ್ ಮದ್ವೆ ಆಗ್ಬೇಕಂತೇಳಿ ಆಸೆ ಪಟ್ಟನ, ಅದಕ್ಕೇನ್ರ ಅಂದಿರ್ಬೇಕು ಆಡಿರ್ಬೇಕು ಅಷ್ಟಕ್ಕ.
ನನ್ ಮನಸ್ನಾಗ ನಿಮ್ ತಮ್ಮನೂ ಇಲ್ಲ, ಅವ್ನ್ ಮದ್ವೆ ಆಗ್ಬೇಕು ಅನ್ನೋ ಆಸೆನೂ ಇಲ್ಲ. ನಮ್ಮಣ್ಣ ಎಲ್ ಕೊಡ್ತಾನ ನಾ ಅಲ್ಲೇ ಮದ್ವೆ ಆಗ್ ಹೋಗ್ತೀನಿ ಅಂತ ಹೇಳಿದ್ನಿಲ್ ನಿಮಗ.
ನನ್ ತಮ್ಮ ನಿನ್ನ ಮದ್ವೆ ಆಗ್ಬೇಕಂತೇಳಿ ಆಸೆ ಪಟ್ಟನ, ಅದೇ ನಿನ್ ತಲೆ ತುಂಬ್ಕೊಂಡಿಲ್ಲ, ಅದನ್ನ ತೆಗೆದ್ ಬಿಸಾಕ. ಸುಮ್ಮ ನನ್ ತಮ್ಮನ ಮದ್ವೆ ಹಾಕ.
ನೀವ್ ಕಂಡ್ ಕನಸು ಯಾವತ್ತೂ ನನ್ಸಾಗಂಗಿಲ್ಲ. ನಮ್ಮ ಅಣ್ಣ ತೋರಿಸಿದ ಹುಡುಗನ ನಾ ಮದ್ವೆ ಆಗಿ.
ನೀ ಇಷ್ಟು ಸೊಕ್ನೆ ಕದಿ ಅಂತನ ನಾನು ನನ್ನ ತಮ್ಮ ಪ್ಲಾನ್ ಮಾಡಿದ್ದೆ.
ವೈನಿ, ನೀವು ನೂರೆಂಟು ವಿಚಾರ ಮಾಡಿದ್ರು ನಿಮ್ ಕನಸು ನನಸಾಗಂಗಿಲ್ಲ.